ವರ್ಷಕ್ಕೊಮ್ಮೆ ಯಾಕನ ಅದನ್ನ ಜಾತ್ರೆ ವರ್ಷಕ್ಕೊಮ್ಮೆ ಇಲ್ಲೇ ನೋಡು.
ಹ್ಮ್
ಇಲ್ಲಿ ಯಾವತ್ತಿಗೂ ಬೋಕಲ್ಲಿದ್ದ ಬಂದೈತಿ ವರ್ಷಕ್ಕೊಮ್ಮೆ ಜಾತ್ರೆಗೆ ಸಂತೆ ಇಲ್ಲೇ.
ಹಾಂ ಹಾಂ
ವಾ ಅದು ವಾರ ವಾರ ಅಲ್ಲಿ ಆಕತಿ, ದೊಡ್ಡ ಊರಾಗ ಆಕತಿ, ಊರಾಗ ಹೊಂಗಲ್ಕುಂಟೆ ಹಿರೋ ಹಿರೋ ಹೊಂಗಲ್ಕುಂಟ್ಯಾಗ ಆಕತಿ ವರ್ಷ ವರ್ಷ ವಾರ ವಾರ.
ಎಲ್ಲಿ? ದೊಡ್ಡ ಊರಾಗ ಆಗತ್ತೇನ? ಹಾಂ ಹಾಂ
ಈ ವರ್ಷಕ್ಕೊಮ್ಮೆ ಇಲ್ಲೇ ಆಕತಿ.
ಮಾಡಿ ನಾವು ಮಾಡ್ತೀವಿ ಸರ್.
ಹ್ಞೂ ನೀವು ಮಾಡ್ತೀರಿ?
ಹಿಂದಕ್ಕೆ ಹಿರಿಯರಿಂದ ಮಾಡ್ತಾರೆ, ಮುಂದೆ ನಮ್ಮ ಮಕ್ಳು ಮಾಡ್ತಾರ ಅನ್ನೋದು ಕಾಂಟ್ಯಾಕ್ಟ್ ಇಲ್ಲ ಸರ್.
ಹಾಂ ಹಾಂ, ಭರವಸೆ ಇಲ್ಲ
ಇನ್ನು ನಮ್ಮ ತಲೆಗೆ ಮುಗಿದ ಭರೋಸೆ ಇಲ್ಲ, ನಮ್ಮ ತಲೆಗೆ ಮುಗೀತ್ರಿ ಈಗ.
ನಿಮ್ಗೆ.
ಪ್ರತಿ ವಾರ ಹೊಂಕಲ್ಕುಂಟೆ ಹಿರೇವಂಕಲಕುಂಟೆ ಐತ್ರಿ.
ಹ್ಞೂ
ಇವಾಗ ಜಾತ್ರೆ ಸಲ ವರ್ಷಕ್ಕೊಮ್ಮೆ ಇಲ್ಲಿ ಮಾಡ್ತಾರೆ ಸರ್.
ವರ್ಷಕ್ಕೊಮ್ಮೆ ಇಲ್ಲೇ ಪ್ರತಿ ವರ್ಷ ಬರ್ತೀರೇನ?
ಹೌದು ಸರ್, ಪ್ರತಿ ವರ್ಷ. ಹ್ಞೂ ಸರ್.
ಒಂದೇ ಒಂದ್ ಸರಿ ನಡೀತಲ್ಲ ಸಂತಿ ಇಲ್ಲಿ, ಏನು ಅನ್ಸುತ್ತ?
ಏ ಚಲೋ ಅನ್ಸುತ್ತೆ ಸರ್, ಜೋಡಿ ದೇವ್ರ ಚಲೋ ಅನ್ಸುತ್ತೆ, ಚಲೋ ಆಗುತ್ತೆ.
ಹ್ಮ್
ತೇರಾದ ಮೊದಲೇ ಯಾವ ಗುರುವಾರ ಬರುತ್ತೆ ಆ ಗುರುವಾರ ಪ್ರತಿ ಇಲ್ಲೇ ನಡೆಸ್ತಾರೆ.
ಹ್ಮ್ ಹ್ಮ್ ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬಾ ತುಂಬಾ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ yalaburga ತಾಲೂಕಿನ ಚಿಕ್ಕ ವಂಕಲಕುಂಟಿ ಗ್ರಾಮದಲ್ಲಿದ್ದೀನಿ. ಈ ಚಿಕ್ಕ ವಂಕಲಕುಂಟಿ ಗ್ರಾಮದ ವಿಶೇಷ ಏನಂತಂದ್ರೆ, ವರ್ಷಕ್ಕೆ ಒಂದೇ ಸಾರಿ ಸಂತೆ ನಡೀತಿದೆ. ವರ್ಷಕ್ಕೆ ಒಂದೇ ಸಾರಿ ಸಂತೆ ಏನು ಮಾಡ್ತಾರೆ, ಈ ಒಂದು ವಿಚಾರವನ್ನ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ವರ್ಷಕ್ಕೆ ಒಂದೇ ಸಾರಿ ಸಂತೆ ನಡೆಯುವಂತಹ ಗ್ರಾಮಕ್ಕೆ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಇದರ ಕುರಿತು ಒಂದಷ್ಟು ವರ್ಷಕ್ಕೆ ಒಂದೇ ಸಾರಿ ಸಂತೆ ನಡೆಯುವಂತಹ ಗ್ರಾಮಸ್ಥರನ್ನ ಮಾತಾಡಿಸಿ ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. Welcome to life Kannada ವೀಕ್ಷಕರೇ. ಬನ್ನಿ, ಯಾಕೆ ಇಲ್ಲಿ ವರ್ಷಕ್ಕೆ ಒಂದ್ಸರಿ ಸಂತೆ ಮಾಡ್ತಾರೆ ಇಲ್ಲಿ?
ಅಜ್ಜಂದು ಇದಕ್ಕೋಸ್ಕರಕ್ಕ ಜಾತ್ರೆ ಮಾಡ ಇದು ಮಾಡ್ತಾರೆ ಸಂತೆ ಇಲ್ಲಿ ವರ್ಷಕ್ಕೊಂದಿಂದ ಇಲ್ಲಿ.
ಹ್ಮ್ ಅಜ್ಜನ ಜಾತ್ರೆ ಐತೇನ್ರಿ ಇಲ್ಲಿ?
ಹ್ಞೂ ರೀ, ಅಜ್ಜನ ಜಾತ್ರೆ ಅದಕ್ಕೆ ಸಂತೆ ಆಗ್ಬೇಕಂತಂದು ವರ್ಷಕ್ಕೊಂದಿಂದಲ್ಲಿ ಸಂತೆ ಮಾಡ್ಬೇಕ್ರಿ ಇಲ್ಲಿ.
ಹ್ಮ್ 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 ಹಾಂ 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 ಅದಕ್ಕೆ ಇಲ್ಲಿ ವರ್ಷಕ್ಕೆ ಒಂದೇ ಸಾರಿ ಸಂತೆ ಈ ಊರಾಗ.
ಏನು ರೀ? ಹ್ಞೂ ಹೌದು, ಒಂದೇ ಸ ಹ್ಞೂ ರೀ.
ಮತ್ತು ಉಳ್ಕೆದಿಂದಾಗ ಎಲ್ಲಿ ಮಾಡ್ತಾರೆ?
ಹಿರೇವಂಕಲಕುಂಟೆ ಮಾಡ್ತಾರೆ.
ಹಿರೇವಂಕಲಕುಂಟ.
ಹೌದು, ಹ್ಞೂ ರೀ.
ಇದು ಚಿಕ್ಕ ವಂಕಲಕುಂಟ ಗ್ರಾಮ. ಹಾಂ ಹಾಂ ನೀವು ವರ್ಷ ಇಲ್ಲೇ ಸಂತೆ ಹಾಕ್ತಿರ್ತೀರಿ?
ಹ್ಞೂ, ವರ್ಷಕ್ಕೊಮ್ಮೆ ಇಲ್ಲೇ ಹಾಕ್ತಿರ್ತೀವಿ ರೀ ನಾವು.
ಹ್ಞೂ ಎಷ್ಟು ವರ್ಷದಿಂದ ಇದು ವ್ಯಾಪಾರ ಮಾಡೋ ಇದು ಇದು ಮಾಡಕತ್ತೀರಿ ವ್ಯಾಪಾರನ?
ನಾವು ಒಂದು ಒಂದು ಇಪ್ಪತ್ತು ವರ್ಷ ಆತು ರೀ.
ಇಪ್ಪತ್ತು ವರ್ಷ.
ಹ್ಞೂ ರೀ.
ಏನೇನು ಮಾರಕತ್ತೀರವ?
ತರಕಾರಿ ರೀ ಇದು.
ಹ್ಞೂ
ಇದು ಅಷ್ಟು ಕೊತ್ತಂಬರಿ ತ ಎಲ್ಲ ತರಕಾರಿ ಅಷ್ಟು, ಮೂಲಂಗಿ ರೀ, ಇವು ಪಾಲಕ್ ರೀ, ಹುಣ್ಚಿಕಾಯಿ, ಇವು ಏನು ರೀ ಪ ಚಳಂಬ್ರಿ ಕಾಯಿ ರೀ.
ಮೂಲಂಗಿ. ಹಾಂ ಹ್ಞೂ ಹಾಂ ಚಳಂಬ್ರಿಕಾಯಿ.
ಹ್ಞೂ ರೀ.
ಹಾಂ, ಏನಮ್ಮ ನಿಮ್ಮ ಹೆಸರೇನು?
ನನ್ನ ಹೆಸ್ರು ಬಾಲಮ್ಮ ರೀ.
ಬಾಲಮ್ಮ.
ಹ್ಞೂ ರೀ.
ಹ್ಞೂ ಇದವ್ರ ನಮ್ಮ ಇದವ್ರ.
ಹೌದು ರೀ, ಇದಾವ್ರ ನಾವು. ಹ್ಞೂ ರೀ.
ಓಕೆ, ಮತ್ತೆ thank you sir. ನಮಸ್ಕಾರ.
ನಮಸ್ಕಾರ.
ಈಗ ವರ್ಷಕ್ಕೊಮ್ಮೆ ಸಂತಿ ಚಿಕ್ಕ ವಂಕಲಕುಂಟಿ ಗ್ರಾಮದಲ್ಲಿ ನಡೀತು ಅಂತ ಅಜ್ಜಿ ಸಹಿತ ಹೇಳಿದ್ರು. ಇದು ಯಾಕೆ ವರ್ಷಕ್ಕೊಮ್ಮೆ ಇಲ್ಲಿ ಸಂತಿ ಮಾಡ್ತಾರ?
ಮೊದ್ಲಾಗೆ ಪ್ರ ಇಲ್ಲಿಂದ ಇಲ್ಲೇ ನಡ್ಕಂತ ಬಂದೈತಿ ಅಜ್ಜನ ಇದಕ್ಕಾಗಲಿ ಇದನ್ನ ಇವತ್ತಿಂದ ಕಲೆಕ್ಷನ್ ಅಷ್ಟು ಅಜ್ಜ ಕೊಡಾಕ ಮೊದಲಿನ ಸಂಪ್ರದಾಯ ಆ ಪ್ರಕಾರ ಈ ಥರ ನಡಿತೈತಿ ಇಲ್ಲಿ.
ಹ್ಞೂ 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 ಏನು ಕಲೆಕ್ಷನ್ ಅಂದರೆ ಸಂತಿದು?
ಇವತ್ತು ಇವತ್ತು ಸಂತಿದ ಸವಾಲು ಇದನ್ನ ತುಂಬ್ತಾರಲ್ಲ ಟ್ಯಾಕ್ಸ್ ಟ್ಯಾಕ್ಸ್ ಅಜ್ಜ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಇವತ್ತಿಂದ ನಾ ಅಜ್ಜ ಕೊಡ್ತಾರೆ.
ಅಜ್ಜ ಕೊಡ್ತಾರನ್ರಿ. ಅದ್ರ ಸಲಾಗಿ ಪ್ರತಿ ವರ್ಷ ಒಂದೇ ಒಂದು ಸರಿ ನಡೆಯುತ್ತೆ ಗುರುವಾರ.
ಪ್ರತಿ ವರ್ಷ ಇದು ಇಲ್ಲೇ ನಡೆಸ್ತಾರೆ. ಒಂದಿನ ಅಷ್ಟ. ಜ ತೇರಾದ ಮೊದಲೇ ಯಾವ ಗುರುವಾರ ಬರುತ್ತೆ ಆ ಗುರುವಾರ ಪ್ರತಿ ಇಲ್ಲೇ ನಡೆಸ್ತಾರೆ.
ಹ್ಞೂ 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 ಓಕೆ, ಏನು ಹೇಳ್ತೀರಿ ಇದು ಈ ಥರ ಒಂದು ಒಂದಿನ ಒಂದೇ ದಿನ ಸಂತೆ ನಡೆಯುತ್ತಲ್ಲ ಅದ್ರ ಬಗ್ಗೆ?
ಮತ್ತೇನು ಹೇಳೋಕ್ಕೇನಿಲ್ಲ, ಆ ಥರ ಈಗ ನಡ್ಕೊಂತ ಬಂದ್ರೆ ಹಿರಿಯರ ಸಂಪ್ರದಾಯ ಆ ಥರ ಮಾಡ್ತಾರೆ ಅಷ್ಟೇ.
ಹ್ಞೂ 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 ಓಕೆ, ಅಜ್ಜನ ಬಗ್ಗೆ ಏನು ಹೇಳ್ತೀರಿ? ಅಜ್ಜನ ಪವಾಡ ಏನು?
ಅಜ್ಜಂದು ಏನಂದ್ರೆ ಪವಾಡ ಮೊದ್ಲಲ್ಲಿಂದ ಇದೈತಿ, ಅವ್ರು ಯಾರು ನಡ್ಕಂತಾರೆ ಅವ್ರಿಗೆ ಪಡ್ಕೊಂತಾರೆ ಅಷ್ಟೆ.
ಹ್ಞೂ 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 ಇದೇ ಒಂದು ನಾಣ್ಣುಡಿ, ನಡೆದಂತೆ ಪಡ್ಕೋತಾರಂತ ಅಂತಕ್ಕಂಥದ್ದು.
ಹ್ಞೂ ಹಾಂ ಪಡ್ಕೊತಾರಷ್ಟ. ಹ್ಞೂ
ಓಕೆ ಸರ್. ಸರ್ ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ಹನುಮಂತಪ್ಪ ದೇವಲ್ ಕಲ್ಬಾವಿ.
ಕಲ್ಬಾವಿ ಅವರು ಅಂತ.
ಹ್ಞೂ.
Okay sir, okay, thank you. ಅಮ್ಮ, ಇವತ್ತು ಇಲ್ಲಿ ಸಂತೆ ಯಾಕೆ ನಡೆಯಕತ್ತೈತೆ?
ಇವತ್ತು ವರ್ಷಕ್ಕೊಮ್ಮೆ ಇಲ್ಲೇ ಆಕತಿ ಶಾಂತಿ.
ವರ್ಷಕ್ಕೊಮ್ಮೆ ಇಲ್ಲೇ?
ವರ್ಷಕ್ಕೊಮ್ಮೆ ಇಲ್ಲೇ ಆಕತಿ ಅಪ್ಪ ಶಾಂತಿ.
ವರ್ಷಕ್ಕೊಮ್ಮೆ ಇಲ್ಲೇ ಯಾಕೆ ಇಲ್ಲಿ ಯಾಕೆ ಮಾಡ್ತಾರೆ ವರ್ಷಕ್ಕೊಮ್ಮೆ ಸಂತಿನ?
ವರ್ಷಕ್ಕೊಮ್ಮೆ ಇಲ್ಲೇ. ಆ ವರ್ಷಕ್ಕೊಮ್ಮೆ ಯಾಕನ ಅದನ್ನ ಜಾತ್ರೆ ವರ್ಷಕ್ಕೊಮ್ಮೆ ಇಲ್ಲೇ ನೋಡು.
ಹ್ಞೂ ಯಾವ ಅಜ್ಜನ ಜಾತ್ರೆ ಇದು?
ಈ ಆಂಜನೇಯಂದು.
ಆಂಜನೇಯನ ಜಾತ್ರೆ.
ಹಾಂ,
ಹ್ಞೂ ಎಷ್ಟು ದಿನ ಆತವ ಅಜ್ಜನ ಜಾತ್ರೆ ಆಗಿ?
ಅದನ್ನ ಜಾತ್ರೆಗೆ ಐದು ದಿನ ಆತು ಇವತ್ತಿಗೆ.
ಐದು ದಿನ ಆತ.
ಹಾಂ, ತೇರು
ಹಾಂ, ತೇರು ಎಳಿತೆ.
ತೇರು ಆದ ಐದು ದಿನ ಆತ.
ಹ್ಞೂ
ಇವತ್ತು ಊರಕ್ಕೆ ಹೋಕತಿ ಪಾಲ್ಕಿ.
ಹ್ಞೂ ಹ್ಞೂ ಪಾಲ್ಕಿ ಹೇಳುತ್ತೆ ಇವತ್ತು.
ಹಾಂ, ಪಾಲ್ಕಿ ಇಲ್ಲೇ ಐತಿ ಗುಡಿಯಾಗ, ಊರಕ್ಕೆ ಹೋಕತಿ ಇವತ್ತು.
ಹಾಂ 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 ಏನಿವ ನಿಮ್ಮ ಹೆಸರೇನು?
ಹ್ಞೂ ನಮ್ಮ ಹೆಸ್ರು ಕರಿಯಮ್ಮ.
ಕರಿಯಮ್ಮ.
ಹಾಂ,
ಹಾಂ, ಎಷ್ಟಮ್ಮ ವಯಸ್ಸು ನಿಮ್ಗೆ?
ಎಷ್ಟನಪ್ಪ ಯಪ್ಪ ಮತ್ತೆ ಅಲ್ಲೇ.
ವಯಸ್ಸ ಗೊತ್ತಿಲ್ಲ.
ಹಾಂ, ಐವತ್ತರವತ್ತು ವರ್ಷ ಆಗೈತಿ, ಎಪ್ಪತ್ತು ವರ್ಷ ಆಗಿರ್ಬೋದು.
ಹ್ಞೂ ಎಪ್ಪತ್ತು ವರ್ಷ ಆದ್ರೂ ಸಂತಿ ವ್ಯಾಪಾರ ಮಾಡೋದ.
ಮತ್ತೆ ಏನು ಮಾಡಕ್ಕಪ್ಪ, ಕುಂದ್ರಲಾರ್ದ ಇಲ್ಲಿ ಹೊರ್ದು ಇಟ್ಟು ಹೋಗ್ಯಾರ.
ಹ್ಞೂ
ಮತ್ತು ತಾವು ಮಾರ್ಲಾರ್ದ ಯಾರಿಗ್ಯಾರ ಮಾರ್ಯಮ್ಮಂದಾರ, ಅದಕ್ಕೆ market ಕುಂತೀನಿ. <laughs> ಅದೇನು ಮಾಡೋದು?
ಏನಿವು?
ಮೂಲಂಗಿ ಕಾಯಿ.
ಮೂಲಂಗಿಕಾಯಿ.
ಹಾಂ,
ಹಾಂ, ಹೆಂಗೆ ಹಚ್ಚಿವ?
ಹತ್ತು ರೂಪಾಯಿ ಪಾವು ಕೆ ಜಿ.
ಹತ್ತು ರೂಪಾಯಿ ಪಾವು ಕೆ ಜಿ.
ಹಾಂ, ಇದು ಹತ್ತು ರೂಪಾಯಿಗೆ ಮೂರು ನಾಲ್ಕು.
ಇದು ಏನದು?
ಇದು ಪಾಲಕ, ಇದು ಕೊತ್ತಂಬರಿ, ಅದು ಮೂಲಂಗಿ ಅವು.
ಹಾಂ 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 ಇಷ್ಟು ಹಚ್ಚಿ ಅಲ್ಲ?
ಹಾಂ,
ಹಾಂ ಹಾಂ ಎಷ್ಟು ದುಡಿತೇವೆ ಇಟ್ಟು ವ್ಯಾಪಾರ ಮಾಡಿ
ಏನು ದುಡಿಯೋದು ಯಪ್ಪ, ಅವರು ಅವ್ರು ಕೊಟ್ಟಾರ ಮನ್ಯಾಗ.
ಮಕ್ಕಳು?
ಹ್ಞೂ, ಮಕ್ಕಳು ಶಾಸ್ತ್ರ ಅವ್ರು ಕೊಟ್ಟಾರ, ಅವ್ರಿಗೆ ಹೋಗೋದು ಮತ್ತೆ ಕೊಡೋದು.
ಹಾಂ, ಕೊಡೋದು.
ಹಾಂ,
ಹಾಂ, ಏನು ಅನ್ಸುತ್ತೆ ಇದು ವರ್ಷಕ್ಕೊಮ್ಮೆ ಇಲ್ಲಿ ಸಂತಿ ಮಾಡ್ತಾರೆ ನಿಮ್ಮ ಊರಾಗ ನಡೀತೈತಲ್ಲ?
ಎಲ್ಲಿ ಯಾವತ್ತಿಗೂ ಬೋಕಲ್ಲಿದ್ದ ಬಂದೈತಿ ವರ್ಷಕ್ಕೊಮ್ಮೆ ಜಾತ್ರೆಗೆ ಶಾಂತಿ ಇಲ್ಲೇ.
ಹಾಂ ಹಾಂ
ಹಾಂ, ಹಂಗಾಗಿ ವಾ ಅದು ವಾರ ವಾರ ಅಲ್ಲಿ ಆಕತಿ, ದೊಡ್ಡ ಊರಾಗ ಆಕತಿ, ಊರಾಗ ಹೊಂಗಲ್ಕುಂಟೆ ಹಿರೋ ಹಿರೋ ಹೊಂಗಲ್ಕುಂಟ್ಯಾಗ ಆಕತಿ ವರ್ಷ ವರ್ಷ ವಾರ ವಾರ.
ಎಲ್ಲಿ? ದೊಡ್ಡ ಊರಾಗ ಆಗುತ್ತೇನ? ಹಾಂ ಹಾಂ
ಈ ವರ್ಷಕ್ಕೊಮ್ಮೆ ಇಲ್ಲಿ ಆಕತಿ.
ವರ್ಷಕ್ಕೊಮ್ಮೆ ಇಲ್ಲಿ.
ಹಾಂ, ಅವ ಹಂಗಾಗಿ ಈಗ ಅರ್ಧ ಮಂದಿ ಅಲ್ಲಿ ಹಚ್ಚಾರ, ಅರ್ಧ ಮಂದಿ ಇಲ್ಲಿ ಬಂದಾರ, ಈಗ ಗದ್ಲಿಲ್ಲ.
ಹಾಂ, ಗದ್ಲಿಲ್ಲ. ವರ್ಷ ಇಲ್ಲೇ ಬರ್ತಿದ್ರನ ಎಲ್ಲರೂ?
ಹಾಂ, ವರ್ಷ ಎಲ್ಲರೂ ಇಲ್ಲೇ ಬರ್ತಿದ್ರು.
ಇದ ವರ್ಷನ ಸ್ವಲ್ಪ ಅರ್ಧ ಹೋಗೈತೆ.
ಇದೇ ವರ್ಷ ಹ್ಞೂ ಇದೇ ವರ್ಷ ಯಾಕೆ ಅದಾಗಿ ಒಬ್ಬರು ತೀರ್ಕೊಂಡಿದ್ರು ಇಲ್ಲಿ, ಅದ್ರ ಸಲುವಾಗಿ ಅಲ್ಲೇ ಹಚ್ಚಾರ.
ಹ್ಞೂ ಹಾಂ ಹಾಂ ಅಲ್ಲಿ ಹಚ್ಚಾರನ ಇವತ್ತು ಇರ್ಕೊಂಡಾರ ಇಲ್ಲಿ ಯಾರ?
ಹಾಂ, ಅರ್ಧ ಮ ಇವತ್ತು ಒಬ್ರು ತೀರ್ಕೊಂಡಿದ್ರು ಮುಂಜಾನೆ, ಅಲ್ಲೇ ಸಮ ಮಾಡಿದ್ರು.
ಹಾಂ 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 ಇದು ಮಾಡಿದ್ರ, ಶ್ರಮ ಮಾಡಿದ್ರ.
ಹಾಂ ಹ್ಞೂ ಮಾಡಿದ್ರು.
ಸರಿ ಸರಿ, ಮಾಡ್ರಿ ವ್ಯಾಪಾರ ಮಾಡ್ರ.
ಹ್ಞೂ.
ಏನು ನಿಮ್ಮ ಹೆಸರು ಏನು ರೀ?
ಸಕ್ಕರೆ ಸಾಬ್ ಅಂತ ಸಾಬ್ ಅಂತ. ಹಾಂ, ಹೌದು.
ಸಕ್ರಿ ಸಾಬ. ಹಾಂ ಹಾಂ ಏನು ವ್ಯಾಪಾರ ಮಾಡ್ತೀರಿ?
ವ್ಯಾಪಾರ ಗಾಡಿ ಗಾಡಿ ಆಟೋ ಐತ್ರಿ.
ಹಾಂ, ಆಟೋ ಆಟೋ ಓಡಿಸ್ತೀರಿ?
ಆಟೋ ಆಟೋ ಓಡಿಸ್ತೀವಿ ಸರ್.
ಹಾಂ ಹಾಂ ಏನು ಹೇಳ್ತೀರಿ ಮತ್ತೆ ಇದು ವರ್ಷಕ್ಕೊಮ್ಮೆ ಇಲ್ಲಿ ಸಂತೆ ನಡೀತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ? ನೀವು ಯಾವಾಗಿಂದ ಇಲ್ಲಿ ಸಂತೆ ಮಾಡ್ತೀರಿ?
ಈ ಸಂತೆ ಇದು ಲಾಸ್ಟ್ ವಾರ ಬಂದ್ರೆ ಭಾಳ ಚಲೋ ಆಗ್ತದೆ. ಗದ್ದಲ ಜಾಸ್ತಿ ಗದ್ದಲ ಆಕೈತಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಫಸ್ಟ್ ದಿನ ಇರುತ್ತಲ್ಲ, ಸೆಕೆಂಡ್ ದಿನ ಅದೇ ಥರ ಗದ್ದಲ ಇರುತ್ತೆ. ಗದ್ದಲ ಇದ್ದಷ್ಟು ನಮ್ಗೆ ಚಲೋ ಆಗುತ್ತೆ.
ಹ್ಞೂ
ಹಂಗಾಗಿ ಇಲ್ಲಿ ಮಾಡೋದೇ ಒಳ್ಳೇದು ಸರ್.
ಹ್ಞೂ
ಲಾಸ್ಟ್ ದಿನ ಅಂದ್ರೆ ನಾಲ್ಕು ಐದನೇ ದಿನ ಸರ್ ಇವತ್ತು.
ಹ್ಞೂ
ಇವತ್ತು ಜಾಸ್ತಿ ಜನ ಸೇರೋದ್ರಿಂದ ಭಾಳ ಗದ್ದಲ ಆದ್ರಿಂದ ಭಾಳ ಒಂದು ನೋಡೋಕೆ ಒಂದು ಭಾಳ ವಿಶ್ವಾಸ ಚಂದ ಕಾಣುತ್ತೆ.
ಚಂದ ಕಾಣುತ್ತ. ಹ್ಞೂ ಹ್ಞೂ ಹ್ಞೂ
ಒಂದು ಮತ್ತೆ ಹೊಸ ಪುನಃ ಜಾತ್ರೆ ಚ ಸ್ಟಾರ್ಟ್ ಆಯ್ತು ಅನ್ನೋ ಸ್ಥಿತಿಯಲ್ಲಿ ನಮ್ಗೆ ಇದಾಗುತ್ತೆ ಸರ್.
ಹ್ಞೂ ಹ್ಞೂ ಇಲ್ಲಿ ಪ್ರತಿ ವಾರ ಸಂತೆ ನಡೆದ್ರೆ ಹೆಂಗಿರುತ್ತೆ ಇದವ್ರೊಳಗೆ?
ಪ್ರತಿ ವಾರ ನಡೆದ್ರೆ ಚಲೋ ಆಯ್ತು ಸರ್. ಅಂದ್ರೆ ಈ ಥರ ಜಾತ್ರೆ ಗದ್ದಲ ಇದ್ದಂಗೆ ಪ್ರತಿ ವಾರ ಇರಲ್ಲ ಸರ್.
ಹ್ಞೂ ಹ್ಞೂ
ಅಲ್ಲಿ ಜಾಸ್ತಿ ಗದ್ದಲ ಸರ್ ಹಿರೇಮಂಕಲಕುಂಟೆಯಲ್ಲಿ.
ಹಾಂ
ಈ ಜಾತ್ರೆ ಒಳಗಡೆ ಮಾಡಿದ್ರೆ ಏನಾಗುತ್ತೆ ಸರ, ಜಿ ಸಂತಿನ ಆಗುತ್ತೆ ಸರ, ಮತ್ತು ಜಾತ್ರೆ ಆಗುತ್ತೆ ಅಂತ ಮತ್ತೆ ಮನೆಯಾಗಿದ್ದವ್ರು ಇನ್ನೂ ಕೂಡ ಹೆಚ್ಚು ಸ್ಥಿತಿಯಲ್ಲಿ ಬರ್ತಾ ಇದ್ದಾರೆ.
ಬರ್ತಾರ.
ಹಾಂ, ಎರಡು ಆಗುತ್ತೆ.
ಹ್ಞೂ ಜಾತ್ರೆನೂ ಆಗುತ್ತಾ, ಸಂತೆನೂ ಆಗುತ್ತಾ?
ಇವತ್ತು ಸಂತಿಗಿದೆ, ಮತ್ತು ಅದ್ರ ಕೂಡ ಜಾತ್ರೆಯಲ್ಲಿ ವಯಸ್ಸಾದವರು ಕಾಲು ಕೈ ಮೊಣಕಾಲು ಬ್ಯಾನಿದ್ದರು ನಿಧಾನಲ್ಲಿ ಬಂದು ಮತ್ತೆ ಸಂತೆ ಮಾಡಿಕೊಂಡು ಮತ್ತೆ ಜಾತ್ರೆ ಮಾಡಿಕೊಂಡು ಮತ್ತೆ ಅನ್ನದ ಪ್ರಸಾದ ಇರುತ್ತೆ ದೇವ್ರದ್ದು, ಊಟ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ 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 ಇವತ್ತು ಅನ್ನ ಪ್ರಸಾದನೂ ಇರ್ತೈತೆ.
ಇವತ್ತಿನ ಇದೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ, ಮಾಡ್ಕೊಂಡು ಹೋಗ್ಬೋದು. ಓಕೆ, ಏನು ಹೇಳ್ತೀರಿ ಯುವಕರು ನೀವು ಇಲ್ಲಿ? ನೀವು ಯಾವ ಊರವರು?
ನಾವು ತಾಳ್ಕೇರಿ ಸರ್, ಇಲ್ಲೇ ಪಕ್ಕ ತಾಳ್ಕೇರಿ ಸರ್.
ತಾಳ್ಕೇರಿ ಅವರು. ಹಾಂ ಹಾಂ ಏನು ಹೇಳ್ತೀರಿ ಮತ್ತೆ?
ಏ ಪ್ರತಿ ಊರವ್ರ ಒಳಗಡೆ ಆದ್ರೆ ಭಾಳ ಒಳ್ಳೆ ಸರ್. ಯಾಕಂದ್ರೆ ಎಲ್ಲರೂ ಹೊರಗಡೆ ಹೋಗಿ ಕೊಂಡಕ್ಕಾಗಲ್ಲ, ಅವ್ರವ್ರ ಊರಲ್ಲಿ ಅವ್ರಿಗೆ ಆದ್ಮೇಲೆ ಭಾಳ ಅನುಕೂಲ ಆಗ್ತದೆ.
ಹ್ಞೂ ಅವ್ರವ್ರ ಗ್ರಾಮದೊಳಗೆ ಅಲ್ಲಲ್ಲೇ ಸಂತೆ ಆದ್ರೆ ಚೆನ್ನಾಗಿರುತ್ತೆ ಅಂತ.
ಆದ್ರೆ ಭಾಳ ಚೆನ್ನಾಗಿದೆ ಸರ್. ಆಮೇಲೆ ಬೆಳೆದಂಥ ಅವ್ರಿಗೆ ಲಾಭ ಇದೆ ಸರ್.
ಹ್ಞೂ
ಈಗ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಗಾಡಿ ಖರ್ಚು ಅದು ಇದಾಗುತ್ತೆ.
ಹ್ಞೂ ಹ್ಞೂ
ಅವ್ರವ್ರ ಊರಲ್ಲಿ ಆಗ್ಬಿಟ್ನಂದ್ರೆ ಅವ್ರಿಗೆ ಭಾಳ ಕಮ್ಮಿ ರೇಟ್ ಆಗ್ತದೆ, ಮತ್ತು ದುಡ್ಡಿಂದು ಅನುಕೂಲ ಆಗ್ತದೆ ಸರ್. ಮತ್ತು ತಗೊಳೋರ್ಗೆ ಅನುಕೂಲ, ಕೊಡೋರ್ಗೆ ಅನುಕೂಲ ಸರ್.
ಹ್ಞೂ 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 ನೀವೇನು ವ್ಯಾಪಾರ ಮಾಡ್ತೀರಿ?
ನಾವು ಆಟೋ ರಿಕ್ಷಾ ಹೊಡಿತೀವಿ ಸರ್.
ಆಟೋ ಓಡಿಸ್ತೀರಿ ಅಷ್ಟೇ.
ಹೌದು ಸರ್.
ಸಂತಿಗೆ ಹೋಗೋರ್ನ ಬರೋರ್ನ ಇದನ್ನ ಮಾಡ್ತೀರಿ.
ಹಾಂ, ಹೋಗೋ ಬರೋಣ. ಹೌದು ಹೌದು sir, auto.
Okay okay, thank you.
ಹತ್ತಿಲಿ ಸಸ್ತ ಮಾಲಿಲಿ, ಎಲ್ಲ ಸಸ್ತ ಮಾಲಿಲಿ, ಹೊಲವಾಲೆ ಬದುಳಿಲಿ.
ಹ್ಞೂ ಭಾರಿ ಮಾತಾಡ್ತೇವ.
ಬರೇ ಬರೇ ಹತ್ತು ರೂಪಾಯಿ ಇಲ್ಲಿ ಸಸ್ತದಾಗ ಉಂಡ್ರಿ ಇವತ್ತ.
ಏನ ತಗೊಂಡ್ರೆ ಹತ್ತು ರೂಪಾಯಿ ಅಕ್ಕ?
ಹ್ಮ್ ಏನಾರ ತಗೊಲಿ ಅವ್ರು.
ಹಾಂ
ಎಲ್ಲ ಸಸ್ತ ರೀ ಇದು ಮಾಲ್.
ಹ್ಞೂ ಹ್ಞೂ
ಬರ್ರಿ ಅಕ್ಕಾರ ಬರ್ರಿ, ಎಲ್ಲ ಸಸ್ತ. ತಾವು ಉಳ್ಳಾಗಡ್ಡಿ ಹತ್ತು ರೂಪಾಯಿ.
ಉಳ್ಳಾಗಡ್ಡಿ ಹತ್ತು ರೂಪಾಯಿ.
ಬರ್ರಿ ಬರ್ರಿ ಬರ್ರಿ. ಹಾ, ನಮ್ಮ ಹೆಸರು ಬೇಬಿ ಜನ್ ಅಂತ್ರಿ.
ಏನಕ್ಕೆ ನಿಮ್ಮ ಹೆಸರೇನು ರೀ?
ಹಾ, ಆಲೂಗಡ್ಡಿ ಕೆ ಜಿ ಮೂವತ್ತಕ್ಕ.
ಬಿಬಿ ಜಾನ. ಹ್ಞೂ ಬರ್ರಿ, ಇಲ್ಲಿ ಸಂತಿ ಮಾಡಕತ್ತಾರ ಇವ್ರು. ಪ್ರತಿ ವರ್ಷಕ್ಕೂ ಒಂದೇ ಸರಿ ಇಲ್ಲಿ ಸಂತಿ.
ವರ್ಷಕ್ಕೆ ಒಂದೇ ಸಲ ರೀ ಇಲ್ಲಿ ಎಲ್ಲ ಸಸ್ತದಾಗ ಹಚ್ಚಿ ಬಿಡೋದು.
ಹಾಂ, ಈ ಊರೊಳ ಈ ಊರೊಳಗೆ ಏನಮ್ಮ?
ಯಾಕ ಅರವತ್ತು ರೂಪಾಯಿ ಆತು ನಿಂದು, ಹತ್ತು ರೂಪಾಯಿ ಇದ್ರು ಕೊಡು.
ಓಕೆ,
ಬಾಯಕ್ಕ ಏನ್ ಬೇಕು? ಅರ್ಧ ಕಿಲೋ ಇಪ್ಪತ್ತು,
ಅರ್ಧ ಕಿಲೋ ಇಪ್ಪತ್ತಂತ ತೋರಿ, ಏನಾರು ತೋರಿ. ಇವು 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 ಹೆಂಗ್ರಿ ಇವು? ಇವು ಏನು ಬೆ ಬಟಾಣಿ ಬಟಾಣಿ ಅರ್ಧ ಕಿಲೋ ಇಪ್ಪತ್ತು ರೂಪಾಯಿಗೆ ಅರ್ಧ ಕಿಲೋ.
ಅರ್ಧ ಕಿಲೋ ಮೂವತ್ತು ಕೊಡೋದು ಇಪ್ಪತ್ತು ರೀ. ಬಟಾಣಿ ಇಪ್ಪತ್ತು ರೀ. ಹ್ಞೂ ರೀ.
ಮೆಣ್ಸಿನ್ಕಾಯಿ ರೀ
ಪಾವು ಕೆ ಜಿ ಇಪ್ಪತ್ತು ರೀ.
ಪಾವು ಕೆ ಜಿ ಇಪ್ಪತ್ತು.
ಎಲ್ಲ ಸಸ್ತ ರೀ. ಬರ್ರಿ ಅಕ್ಕಾರ.
ಪ್ರತಿ ವಾರ ಎಲ್ಲಿ ಸಂತಿ ಮಾಡ್ತಿದ್ರಿ?
ಒಂಕಲ್ ಕುಂಟ ರೀ.
ಅಂಕಲ್ಕುಂಟ.
ಹ್ಞೂ ರೀ.
ಇವತ್ತು ಹ್ಞೂ ಹಾಂ ಏ ಏನು ಅನ್ಸುತ್ತೆ ರೀ ವರ್ಷಕ್ಕೆ ಒಂದೇ ಸರಿ ಇಲ್ಲಿ ಸಂತಿ ಮಾಡ್ಕೊಂಡು ಹೋಗಿರಲ್ಲ, ಚಲೋ ಐತ್ರಾ?
ಇವತ್ತು ಚಿಕ್ಕ ಒಂಕಲ್ ಕುಂಟ ರೀ. ಎಲ್ಲ ಚಲೋ ಆಗೈತ್ರಿ ನಮ್ಗೆ. ಹಾಗೆ ಅರ್ಧ ಕಿಲೋ ಇಪ್ಪತ್ತು ಚಲೋ ಆಗೈತ್ರಿ ಸರ.
ಯಾಕ? ಹಾಂ, ಹನುಮಪ್ಪ ಚಲೋ ಜಾತ್ರೆ ಮಾಡಿದ್ರೇನಾ?
ಹನುಮಪ್ಪ ಜನ್ಲಿಂದ್ರ ರೀ ಮಾಡೀವ್ರಿ.
ಹಾಂ ಹಾಂ ಒಟ್ಟು ನಿಮ್ದು ಕಾಯಿಪಲ್ಯ ತರಕಾರಿ ಮಾರೋದ ಒಂದು ಕೆಲಸ.
ಹ್ಞೂ ರೀ.
ಯಾವ ಊರವರು?
ನಾವು ಮಟನ್ ತಿನ್ನಾರ್ರಿ ಸರ್.
ಮಾಟಲ್ ದಿನ್ಯರು.
ಹ್ಞೂ ರೀ. ಹತ್ತು ರೂಪಾಯಿ ನೋಡ್ರಿ ಅಕ್ಕಾರ ಹಾಕ್ಯಾರಿ.
ಹಾಂ ಮಾಡು ಮಾಡುವ ಹತ್ತು ರೂಪಾಯಿ.
ಯಾರ್ರಿ? ಅರ್ಧ ಕಿಲೋ ಇಪ್ಪತ್ತು ಸಸ್ತ.
ನಮಸ್ಕಾರ ಸರ್.
ನಮಸ್ಕಾರ, ಏನು ನಿಮ್ಮ ಹೆಸರು?
ಪರಶುರಾಮ್ ಸರ್.
ಪರಶುರಾಮ. ವರ್ಷಕ್ಕೊಂದ್ಸರಿ ಇಲ್ಲಿ ಸಂತಿ ಆಗುತ್ತಲ್ಲ, ನೀವು ಇಲ್ಲಿ ಹಚ್ಚಿ ಹಚ್ಚಿ ಹಚ್ಚಕ್ಕೆ ಬರ್ತೀರಣ್ಣ, ಏನು ಹೇಳ್ತೀರಿ ಇಲ್ಲಿ ಎಲ್ಲ?
ಹ್ಞೂ ಸರ್. ಹ್ಞೂ ಸರ್. ಜಾತ್
ಅದು ನನಗೂ ಗೊತ್ತಿಲ್ಲ, ವರ್ಷಕ್ಕೊಂದ್ಸರಿ ಆಗುತ್ತೋ ಎರಡು ಏನು ಪ್ರತಿ ವಾರ ನಡೀತೋ ಗೊತ್ತಿಲ್ಲ, ಇದ್ರ ಬಗ್ಗೆ ಹೇಳ್ರಿ, ನೀವೇ ಹೇಳ್ರಿ.
ಸರ ನಾವು ಜಾತ್ರೆಗೆ ಅಂತ ಮಾಲ ಹಚ್ತೀವಿ ರೀ, ಮರ ಪುಟ್ಟಿ.
ಹ್ಞೂ ಹ್ಞೂ
ಈಗ ಯಾಕಂದ್ರೆ ಮೂರು ದಿನ ಜಾತ್ರೆ ಇರ್ತೈತಿ.
ಹ್ಞೂ
ಮೂರು ದಿನ ಅಂತಂದ್ರೆ ನಾವು ಒಂದು ದಿನ ಎಕ್ಸ್ಟ್ರಾ ಮಾಡ್ತಿರ್ತೀವಿ. ಮತ್ತು ಶಾಂತಿಗೋಸ್ಕರ ಮತ್ತೇನು ಕಸ್ಟಮರ್ ಬರ್ತಿರ್ತಾರೆ ಅನ್ನೋ ಉದ್ದೇಶಕ್ಕೆ ಅಂಗಡಿ ಮಾಡಿರ್ತೀವಿ ಸರ್.
ಹ್ಞೂ ಸಂತಿ ಪ್ರತಿ ವಾರ ಆಗುತ್ತೇನ್ರಿ ಇಲ್ಲಿ?
ಹಾಂ, ಪ್ರತಿ ವಾರ ಆಗತ್ತೆ ರೀ ಸರ್.
ಇಲ್ಲಿ ಇಲ್ಲಿ ಹಾಂ,
ಹಾಂ, ಪ್ರತಿ ವಾರ ಆಗಲ್ಲ ಸರ್, ಜಾತ್ರೆ ಮೂಮೆಂಟ್ನಾಗ ಆಗತ್ತೆ ರೀ. ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಜಾತ್ರೆ ಮೂಮೆಂಟ್ನಾಗ ಶಾಂತಿ ಆಗತ್ತೆ ಸರ್.
ವರ್ಷಕ್ಕೊಮ್ಮೆ ಸಂತಿ.
ಹ್ಞೂ ಸರ್.
ಯಾಕೆ ಹಿಂಗೆ ವರ್ಷಕ್ಕೊಂದು ಸರಿ ಸಂತಿ ಯಾಕೆ ಮಾಡ್ತಾರೆ ಇಲ್ಲಿ?
ಏ ಮತ್ತು ಇಲ್ಲಿ ಹಸರ್ದು ಪೌಡ್ ಹೆಂಗೈತ್ರಿ, ಮೊದ್ಲಾಗ್ಲಿಂದ ಯಾವ ರೀತಿ ಬಂದೈತಿ ಆ ರೀತಿ ಕಂಟಿನ್ಯೂ ಮಾಡ್ಕ್ಯಂತ ಹೊಂಟ್ರ ಸರ.
ಹಾಂ ಹಾಂ, ಮಾಡ್ಕೊಂತ ಹೊಂಟಾರ. ಪ್ರತಿ ವಾರಕ್ಕೊಮ್ಮೆ ಏನು ಸಂತಿ ಇಲ್ಲ ಇಲ್ಲಿ?
ಏ ಇಲ್ಲ ಇಲ್ಲ, ವಾರಕ್ಕೊಮ್ಮೆ ಇಲ್ಲ ರೀ ಸರ.
ಹ್ಞೂ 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 ಹ್ಞೂ
ಜಾತ್ರೆ ಮೂಮೆಂಟ್ನಾಗ ಮಾತ್ರ ಆ ಟೈಮ್ನಾಗ ಈ ಗುರುವಾರ ಬಂದಿರ್ತದೆ ಸರ.
ಹ್ಞೂ
ಆ ಲೆಕ್ಕಕ್ಕೆ ಇಲ್ಲಿ ಜಾತ್ರೆ ಮಾಡೋದು ಶಾಂತಿ ಇರ್ತದೆ ಸರ.
ಹ್ಞೂ ಹ್ಞೂ ನೀವೇನೇನು ಹಚ್ಚಿರಪ್ಪ ಇಲ್ಲಿ ಸಂತ್ಯಾಗ?
ಇಲ್ಲಿ ಸರ ಮರ ಬುಟ್ಟಿ, ಆಮೇಲೆ ಚಿಪ್ಲಿ, ಬಿಸಿಣ್ಕಿ, ಆಮೇಲೆ ದೊಡ್ಡ ದೊಡ್ಡ ಪುಟ್ಟಿಗಳು, ಅಡ್ಗೆಗಳು ಈ ಸರ.
ಹ್ಞೂ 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 ಹ್ಞೂ
ಇದು ಎಡಿಗೆ, ಸಣ್ಣ ಅಡಿಗೆ ಸರ. ಇದು ಬಿದಿರು ಬಿದಿರು ಪುಟ್ಟಿ ರೀ ಸರ, ಬಿದಿರದು ಅದು ಬುಡ್ಗುಂಟಿ ಜನಾಂಗಗಳಂತ ನಾವು ಬಿದಿರಿನಾಗ ನಾವೇ ತಯಾರು ಮಾಡೋಂಥದ್ದು ಬುಟ್ಟಿದು.
ಹಾಂ, ಎದಕ್ಕೆ ಬರ್ತೈತಿ ಇದು? ಹಾಂ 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 ನೀವು ಪುಟ್ಟಿ ತಯಾರು ನೀವೇ ತಯಾರು ಮಾಡ್ತೀರಿ?
ಆಮೇಲೆ ಅದಕ್ಕಿಂತ ಇದು ನಾವೇ ತಯಾರು ಮಾಡ್ತೇವೆ ಸರ್.
ಹಾಂ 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 ಯಾವ ಊರು ರೀ ನಿಮ್ದು?
ನಮ್ಮದು ಇಲ್ಲಿ ಹಿರೇವಂಕಲಗುಂಟ ಸರ, ನಾವು ಮ್ಯಾದಾರ್ ಸರ.
ಹ್ಞೂ
ಹೈಸ್ಕೂಲ್ ಹತ್ರ ನಮ್ಮದು ಅಂಗಡಿ ಇರೋದು ರೀ.
ಹ್ಞೂ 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 ಈ ಬಿದಿರು ಎಲ್ಲಿಂದ ತರ್ತೀರಿ ಇದನ್ನೆಲ್ಲ?
ಅಲ್ಲೇ ಮನೆ, ಅಲ್ಲೇ ಇದನ್ನ ಮಾಡ್ತಿರ್ತೀವಿ ಸರ್. ಆಮೇಲೆ ಇದು ಮರ, ಇದು ಮಹಾರಾಷ್ಟ್ರದಿಂದ ಬರ್ತದೆ ಸರ್. ಮರ ತಯಾರು ಮಾಡಿ ನಾವೇ ಕ ಗುಡಿ ತಯಾರಿಕೆ ಸರ.
ಮಹಾರಾಷ್ಟ್ರದಿಂದ ತಂದು ನಿಮ್ಮ ಮನೆಯೊಳಗೆ ತಯಾರು ಮಾಡ್ತೀರಿ, ಗುಡಿ ಕೈಗಾರಿಕೆ. ಹ್ಞೂ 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 ನೀವೇ ಮಾಡ್ತೀರಿ.
ನಾವೇ ತಯಾರು ಮಾಡಿ ನಾವೇ ಮಾಡ್ತೀವಿ ಸರ್. ಹಿಂದಕ್ಕೆ ಹಿರಿಯರಿಂದ ಮಾಡ್ತಾರೆ, ಮುಂದೆ ನಮ್ಮ ಮಕ್ಳು ಮಾಡ್ತಾರೆ ಅನ್ನೋದು ಕಾಂಟ್ಯಾಕ್ಟ್ ಇಲ್ಲ ಸರ.
ಹಾಂ ಹಾಂ, ಭರವಸೆ ಇಲ್ಲ,
ಇನ್ನು ನಮ್ಮ ತಲೆಗೆ ಮುಗಿದ ಭರವಸೆ ಇಲ್ಲ, ನಮ್ಮ ತಲೆಗೆ ಮುಗೀತ್ರಿ ಈಗ.
ನಿಮ್ಮ ತಲೆಗೆ ಮುಗಿದೋಗುತ್ತೆ ಈ ಒಂದು ಗುಡಿ ಕೈಗಾರಿಕೆ.
ಈಗ ನಮ್ಮ ಹುಡುಗರು ನಮ್ಮ ಹುಡುಗರು ಈಗ ಮಾಡೋಂಥ ಚಾನ್ಸಸ್ ಇಲ್ರಿ.
ಹ್ಞೂ
ಇದ್ರ ಬಗ್ಗೆ ಗಮನಕ್ಕೆ ಇಲ್ರಿ.
ಗಮನಕ್ಕೆ ಇಲ್ಲ. ಯಾಕೆ ಕಲಿಸ್ಬೇಕಿಲ್ಲ ಅವ್ರಿಗೆ?
ಇಲ್ಲ ಬಿಡ್ರ,
ಕಲಿಸ್ಬೇಕಿಲ್ಲ.
ಹೇಳಿದ್ರು ಸರ, ಅವ್ರು ಕಲಿಯಕ ಬರೋದಿಲ್ಲ, ಕತ್ತಿ ಹಿಡಿಯಕ ಬರಲ್ಲ ಸರ.
ಹಾಂ ಹಾಂ ಯಾಕೆ ಅವರು ಕಲಿಸಿದ್ರೆ ಕಲಿತಿದ್ರಲ್ಲ, ಮಾಡ್ಬೋದಾಗಿತ್ತು.
ಅವ್ರಿಗೆ ಈಗ ಬರೋದಿಲ್ಲ ರೀ. ಈಗ ಸ್ವಲ್ಪ ಶಾಲೆ ಅಭ್ಯಾಸದ ಮೇಲೆ ಆಗ್ಬಿಟ್ರ, ಮತ್ತು ನಾವೆಲ್ಲ ಇದ್ರಾಗ ಬಂದ್ಬಿಟ್ಟಿವಿ.
ಹ್ಞೂ ಹ್ಞೂ
ಮತ್ತು ಅವರು ಅಭ್ಯಾಸ ಮಾಡಲಿ ಶಾಲೆ ಅನ್ನೋ ಉದ್ದೇಶಕ್ಕೆ ನಾವು ಸುಮ್ಕ ಆಗಿ ಸರ.
ಹ್ಞೂ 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 ಈ ಮರ ಪುಟ್ಟಿ ತಯಾರು ಮಾಡ್ತಕ್ಕಂಥ ಗುಡಿ ಕೈಗಾರಿಕೆ ಒಳಗೆ ಲಾಭ ಐತಾ ಇಲ್ಲ?
ಸರ ಗುಡಿಗೆ ಅಂದ್ರೆ ನಮ್ಮ ಜೀವನಕ್ಕೆ ಅಷ್ಟೇ ಸರ ಇದು.
ಹ್ಞೂ
ಈಗ ನಾವು ಊಟ ಮಾಡಾಕ, ನಾವು ದುಡಿಯಾಕ, ನಮ್ಮ ಜೀವನಕ್ಕೆ ಅಷ್ಟಕ್ಕೆ ಅನುಕೂಲ ಐತೆ ಸರ.
ಹ್ಞೂ ಸರಿ ಹೋಗುತ್ತೆ. ಹ್ಞೂ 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 ಹ್ಞೂ
ಲಾಭ ಈಗೆಲ್ಲ ಪ್ಯಾಸ್ಲಿಕ್ ಬಂದವು ಸರ. ಇದು ಮೊದ್ಲಾಗ ಹಿಂದಕ್ಕೆ ಹಿರಿಯರು ಮಾಡಿದ್ದ ಇದು, ಇನ್ನು ಪ್ಯಾಸ್ಲಿಕ್ ಬಂದವು.
ಹ್ಞೂ
ನಮ್ದೆಲ್ಲ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ, ಈಗ ಹಳೆ ಮಂದಿ ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೋಸ್ಕರ ನಾವು ಈಗ ಕಂಟಿನ್ಯೂ ನಾವು ಮಾಡ್ತಾಯಿದ್ದೀವಿ ಸರ.
ಓ, ಈ ಪ್ಲಾಸ್ಟಿಕ್ ಬಂದು, ಈ ಪ್ಲಾಸ್ಟಿಕ್ಕಿನ ವಸ್ತುಗಳೆಲ್ಲ ಬಂದು ನಿಮ್ಮ ಈ ಗುಡಿ ಕೈಗಾರಿಕೆ ಬಿದಿರಿನ ತಯಾರು ಮಾಡ್ತಕ್ಕ ಬಿದಿರಿನಿಂದ ತಯಾರು ಮಾಡ್ತಕ್ಕಂಥ ವಸ್ತುಗಳು ಬೇಡಿಕೆ ಕಡಿಮೆ ಆಗುತ್ತೆ ಅನ್ನಕತ್ತೀರಿ.
ಹಾಂ, ನಮ್ದು ಡಿಮ್ಯಾಂಡ್ ಕಡಿಮೆ ಕಡಿಮೆ ಆಗೈತೆ ಸರ್.
ಹಾಂ ಹ್ಞೂ ಹ್ಞೂ
ಹ್ಞೂ ರೀ. ಇವು ಯಾವಾಗ ಪ್ಯಾಸ್ಲಿಕ್ ಬಂದು ನೋಡಿ ಸರ, ಅವಲ್ಲಿಂದ ನಮ್ಮದು market ಕಮ್ಮಿ ಆಗ್ಬಿಟ್ಟೈತೆ ಸರ.
ಡೌನ್ ಆಗ್ಬಿಡ್ತು.
ಪೂರ್ತಿ ಆಟೋಮೆಟಿಕ್ ಡೌನ್ ಆಗೈತೆ ರೀ.
ಓಕೆ.
ಈಗ ಯಾಕಂದ್ರೆ ಇದು ಮುಖ್ಯವಾಗಿ ಮದುವೆಗೆ ಬೇಕು ರೀ.
ಹ್ಞೂ
ಹಿಂದಕ್ಕೆ ಹಿರಿಯರು ಇದು ಇದ್ರೆ ಮದುವೆ ನಡೆಯೋ ಕಾರ್ಯಕ್ರಮ.
ಹ್ಞೂ ಹ್ಞೂ
ಹಂಗಾಗಿ ಇದು ಒಂದು ಸ್ವಲ್ಪ ಮದುವೆಗೆ ಒಂದು ನಡೆಸ್ತಾ ಇದ್ದಾರೆ ಸರ್.
ಮದುವೆಗೆ ಬೇಕಾ ಬೇಕು ಇವೆಲ್ಲ.
ಆ ಮದುವೆ ಕಡ್ಡಾಯವಾಗಿ ಬೇಕು.
ಏನೇನು ಬೇಕಾಗತ್ತೆ ಮದುವೆಗೆ?
ಮದುವೆಗೆ ಇಂಥ ದೊಡ್ಡ ಪುಟ್ಟಿ ಬೇಕಾಗುತ್ತೆ ಸರ.
ಹಾಂ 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 ಹಾಂ
ಆಮೇಲೆ ಇದು ಬೇಕಾಗುತ್ತೆ ಸರ. ಆಮೇಲೆ ಸರ ಇದು ದೊಡ್ಡ ಅಡಿಗೆ ಸರ, ಬಿದಿರಿ ಪುಟ್ಟಿ ರೀ.
ಹಾಂ ಹ್ಞೂ ರೀ.
ಆಮೇಲೆ ಇದು ಸಣ್ಣ ಪುಟ್ಟಿ ಸರ.
ಸಣ್ಣ ಪುಟ್ಟಿ, ಹಾಂ ಹಾಂ
ಆಮೇಲೆ ಅದು ಅರ್ಶಿನ ಪುಟ್ಟಿ ಐತಿ ನೋಡ್ರಿ ಬಂದು.
ಇದು ಕೊಡ್ರಿ. ಹಾಂ, ಈ ಪುಟ್ಟಿ.
ಹಾಂ, ಇದು ಮದುವೆಗೆ ಬರ್ತೈತ್ರಿ, ಬುತ್ತಿಗೆ ಬರ್ತೈತ್ರಿ.
ಹಾಂ, ಹ್ಞೂ ರೀ. ಹಾಂ ಹಾಂ ಹಾಂ
ಅದು ಇದಾದ್ಮೇಲೆ ಸರ ಇದು ರೊಟ್ಟಿ ಕೇಸಿ, ದೊಡ್ಡ ರೊಟ್ಟಿ ಕೇಸಿ ಸರ ಇದು.
ರೊಟ್ಟಿ ಕೆರ್ಸಿ, ರೊಟ್ಟಿ ಹಾಕೋದು.
ಹಾಂ, ದೊಡ್ಡ ರೊಟ್ಟಿ ಹಾಕ ದೊಡ್ಡ ರೊಟ್ಟಿ ಕೇಸಿ.
ಹ್ಞೂ ರೀ. ಆಮೇಲೆ
ಆಮೇಲೆ ನಿನ್ನ ಒಂದು ಸಣ್ಣ ರೊಟ್ಟಿ ಕೇಸಿ ಐತಿ ಸರ.
ಹಾಂ ಹಾಂ ಮರ ಇಷ್ಟು ಬೇಕಾಕವಲ್ಲ ಮದುವೆಗೆ ಒಂದು ಐದು ಐಟಮ್ಸ್ ಬೇಕು.
ಹಾಂ, ಇದು ಆಮೇಲೆ ಮರ ಸರ. ಹಾಂ, ಇಂತ ಇಷ್ಟು ಬೇಕಾಗ ಒಂದು ಐದು ಐಟಮ್ಸ್ ರೀ.
ಹಾಂ, ಬಿದಿರಿನಿಂದ ತಯಾರು ಮಾಡಿರೋ ಐಟಮ್ಸ್ಗಳು ಬೇಕು.
ಹಾಂ, ಹ್ಞೂ ಹ್ಞೂ ಸರ್, ಬೇಕು ರೀ.
ಹಾಂ, ಬಾ ಬಾ ಬಾ, ಜೋರೈತಪ್ಪ. ಹಾಂ, ಏನು ನಿಮ್ಮ ಹೆಸರು ಏನು?
ಏನು ರೀ ಸರ್, ಆಗ ಮಾಡ್ಕ್ಯಂತ. ನಮ್ಮ ಹೆಸ್ರು ಪರಶುರಾಮ್ ರೀ.
ಪರಶುರಾಮ. ಓಕೆ, ನಿಮ್ಮ ಹೆಸರು
ಹಾಂ, ಮೇದಾರ್,
ನಮ್ಮ
ಏನು ರೀ?
ಪರಶುರಾಮ್ ಮೇದಾರ್, ಹಿರೇವಂಕಲಕುಂಟ.
ಪರಶುರಾಮ ಇದಾರ, ಹಿರೇವಂಕಲಕುಂಟ. ನಿಮ್ದು ರೀ?
ನಿಮ್ಮ ಹೆಸ್ರು? ನಮ್ಮ ಹೆಸ್ರು ಉಲ್ಲೇಶ್ ಅಂತ ಸರ್. ಆತ ಉಲ್ಲೇಶ್ ಮೇದರ್ ಅಂತ ಸರ್.
ಹಾಂ ಹಾಂ ಹಾಂ
ನಾವು ಇಲ್ಲೇ ವಂಕಲ್ಕುಂಟ ಸರ್ ನಮ್ದು ಆತ.
ಹಾಂ
ಅದೇ ಇದೆಲ್ಲ ನಾವೆಲ್ಲ ಮನೆ ಫ್ಯಾಮ್ಲಿ ಕುಂತ್ಕೊಂಡು ನಾವೆಲ್ಲ ಪುಟ್ಟಿ ಮರ ಎಲ್ಲ ಮಾಡ್ತಾಯಿದ್ವಿ ಸರ್ ಆತ. ಒಂದು ಕುಟುಂಬ ಜೀವನದಿಂದ ಎಲ್ಲ ಅಷ್ಟು ಮಾಡ್ತಾಯಿದ್ದೀವಿ ಸರ್ ಆತಾಗ.
ಹಾಂ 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 ಹಾಂ
ಈಗೆಲ್ಲ ಮದುವೆಗೆ ಗಿದಿಗೆ ಅಂತಂದು ಎಲ್ಲ ಒಯ್ತಿರ್ತಾರೆ ಸರ್ ಆತಾಗ. ಈಗ ಅವಾಗ ಈಗ ಅಂತ ಈಗಂತ ಸ್ವಲ್ಪ ಕಮ್ಮಿ ಐತೆ ಸರ್ ಆತಾಗ.
ಹಾಂ ಹಾಂ ಹಾಂ
ಅವಾಗೆಲ್ಲ ಮೊದ್ಲಾಗೆಲ್ಲ ಐದೈದು ಪುಟ್ಟಿ ಪುಟ್ಟಿ ಗಿಟ್ಟಿ ಎಲ್ಲ ಒಯ್ತಿತ್ತು ಸರ್ ಆತಾಗ.
ಹಾಂ ಹ್ಞೂ ಹಾಂ ಹಾಂ
ಈಗೆಲ್ಲ ಏನು ಗೊತ್ತನ, ಭಾಳ ಕಮ್ಮಿ ಮಾಡಕ ಸರ್. ಒಂದು ಪುಟ್ಟಿ ಒಂದು ಮರ ಏನಪ್ಪ ಇಲ್ಲೆಲ್ಲರೂ ಅಜ್ಜನ ಜಾತ್ರೆ ಬಂದಾಗ ಒಂದು ಪುಟ್ಟಿ ಒಂದು ಮರ ಅಂತ ಒಯ್ತಾರೆ ಒಯ್ತಾರೆ ಸರ್ ಆತಾಗ.
ತೊಗೊಂಡು ಹೋಗ್ತಾರೆ.
ಮಂದಿ ಹಂಗೆ ಹೋಗ್ಬಾರ್ದು ನಾವು ಆತಾಗ, ಒಂದು ಪುಟ್ಟಿಯಾರ ಒಯ್ಬೇಕು ಒಂದು ಮರ ಒಯ್ಬೇಕು ಅಂತಂದು ಒಯ್ತಾರೆ ಸರ್ ಆತಾಗ.
ಹಾಂ ಹ್ಞೂ ಒಯ್ತಾರ.
ಹಾಂ, ಮೊದ್ಲಾಕಿಂತ ಈಗಿಂತ ಸ್ವಲ್ಪ ಕಮ್ಮಿ ಸರ್ ಆತಾಗ ಆತಾಗ.
ಹ್ಞೂ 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 ಹ್ಞೂ
ಒಟ್ಟು ಏನಪ್ಪ ನಾವಂತ್ರ ಇದು ಮಾಡ್ತಾಯಿದ್ದೀವಿ ಸರ್ ಆತಾಗ. ನಮ್ಮ ಅಪ್ಪರ ಕಾಲದಿಂದ ನಮ್ಮ ಅಜ್ಜರ ಕಾಲದಾಗಿಂದ ಮಾಡ್ತಾಯಿದ್ದೀವಿ ಆತಾಗ.
ಹ್ಞೂ ಹ್ಞೂ
ಒಟ್ಟು ಏನಪ್ಪ.
ಹನ್ನೆರಡನೇ ಶತಮಾನ ಇದು ನಮ್ಮದು.
ಹ್ಞೂ ಹಾಂ, ಬಸವಣ್ಣನ ಕಾಲ.
ಹನ್ನೆ ಹನ್ನೆರಡನೇ ಶತಮಾನದಿಂದ ನಮ್ಮ ಬಸವಣ್ಣನ ಕಾಲದಿಂದ ಇದು ಇಲ್ಲಿಗೆ ನಮ್ದು ಹನ್ನೆರಡನೇ ಶತಮಾನ.
ಹಾಂ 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 ಗೊತ್ತಿಲ್ಲ.
ಇನ್ನು ಮುಂದೆ ಏನೈತೆ ಜರ್ನಿ ಗೊತ್ತಿಲ್ಲ ರೀ ಸರ. ಮುಂದೆ ಹೆಂಗಾಗತ್ತೆ ಆ ರೀತಿ ಒಳಗೆ ಸಣ್ಣಾಗ ಹೋಗೋದ್ರಿ.
ಓಕೆ ಅಣ್ಣ, okay, thank you ಅಣ್ಣ, ನಮಸ್ಕಾರ.
Okay, thanks sir. Okay, ನಮಸ್ಕಾರ.
ಇಲ್ಲಿ ಅಕ್ಕರ ಎಲ್ಲಿ ಹೊಂಟ್ರಿ? ನಮಸ್ಕಾರ, ಆರಾಮದಿರಿ?
ಸಂತೆ ಹ್ಞೂ ಹ್ಞೂ ಆರಾಮಿದ್ದೀವಿ.
ಸಂತೆ ಹೊಂಟ್ರಿ? ಇಲ್ಲ, ಈ ಬರ್ರಿ. ಏನು ನಿಮ್ಮ ಹೆಸರು?
ವಿಷ.
ಉಷಾ. ಹಾಂ, ನಿಮ್ಮ ಯಜಮಾನ್ರು?
ಹ್ಞೂ
ಹಾಂ, ಈ ನೀವು ಇವನ್ನೆಲ್ಲ ತಯಾರು ಮಾಡ್ತಿರಲ್ಲ ಕುತ್ಕೊಂಡು, ಅದ್ರದ್ದು ಅನುಭವ ಕೇಳೋಣ ಅಂತ ಬಂದೀನಿ.
ಮರ ಇಂಥ ಮರ ಸೀಳಿ ಸಣ್ಣ ಸೀಳಿ ಎಲ್ಲ ಚೆನ್ನಾಗಿ ಮಾಡ್ತೀವಿ ರೀ ಮರ.
ಏನೇನು ಮಾಡ್ತೀರಿ ಹೇಳ್ರಿ ನೀವು? ಹ್ಞೂ ಹ್ಞೂ
ಅಷ್ಟು ಪುಟ್ಟಿ ಗಿಟ್ಟಿ ಮಾಡ್ತೀವಿ ರೀ.
ಪುಟ್ಟಿ, ಬಿದಿರಿನ ಪುಟ್ಟಿ ಎಲ್ಲ ನಿಮ್ಮ ಕೈಯಿಂದನೇ ತಯಾರು ಮಾಡ್ತೀರಿ?
ಹ್ಞೂ ಹ್ಞೂ ಮರ ಹಾಂ ಕೈಯಿಂದ ತಯಾರು ಮಾಡಿ ಏನಿಲ್ಲ ರೀ, ಕೈಯಿಂದ ಎಲ್ಲ ತಯಾರು ಮಾಡ್ತೀವಿ ರೀ, ಮಿಷನ್ ಏನಿಲ್ಲ ರೀ.
ಮಷೀನ್ ಏನಿಲ್ಲ? ಹಾಂ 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 ಹೆಂಗೆ ಹೆಂಗೆ ಮಾಡ್ತೀರಿ? ಏನು ಏನು?
ನೀರೇ ಇಟ್ಟು ಸೀಕ್ಯಂದು ಎಲ್ಲ ಇದು ಮಾಡ್ತೀವಿ ರೀ.
ಹಾಂ ಹಾಂ
ಬಲ್ ಸೀಕ್ಯಂದು ಎಲ್ಲ ಎಣೆದು ಇದು ಮಾಡ್ತೀವಿ ರೀ.
ಹ್ಞೂ ಇವತ್ತು ಸಂತ್ಯಾಗ ಇವತ್ತು ವರ್ಷಕ್ಕೆ ಒಂದೇ ಸರಿ ನಡಿತೈತಂತಲ್ಲ ಇಲ್ಲಿ ಸಂತೆ?
ಹ್ಞೂ ವರ್ಷಕ್ಕೆ ಒಂದೇ ಸಲ ರೀ.
ವರ್ಷಕ್ಕೆ ಒಂದೇ ಸರಿ ಸಂತೆ ಇಲ್ಲಿ, ಅದಕ್ಕೆ ಇಲ್ಲಿ ಬಂದು ಹಚ್ಚಿರಿ.
ಹ್ಞೂ ಹಚ್ಚಿ
ಜಾತ್ರೆ
ಹಾಂ, ಜಾತ್ರೆಗೆ ರೀ ಅದ ಹೇಳ್ಬೇಕು ನೀವು ಎಲ್ಲೆಲ್ಲಿ ಒಯ್ತೀರಿ, ಎಲ್ಲೆಲ್ಲಿ ಮಾರಾಟ ಮಾಡ್ತೀರಿ?
ಜದಿಗೇನು ಹಚ್ಚೀವಿ ರೀ. ಇಲ್ಲಿ ಎಷ್ಟ ಒಯ್ತೀರಿ, ಮತ್ತೆ ಎಲ್ಲಿ ಹೋಗಲ್ಲ ರೀ ಮರಕ್ಕೆ.
ಇದವ್ರಾಗ ಮಾರಾಟ ಮಾಡ್ತೀರಿ, ಮತ್ತೆ ಎಲ್ಲಿ ಹೋಗಂಗಿಲ್ಲ.
ಹ್ಞೂ ಮತ್ತೆ ಎಲ್ಲಿ ಹೋಗಲ್ಲ ರೀ.
ಹಳ್ಳಿಗೆ ಹೋಗ್ತೀವಿ ರೀ.
ಹಾಂ, ಮತ್ತೆ
ಮತ್ತೆ ರೊಕ್ಕ ಹಳ್ಳಿಗೆ ನಾವು ಹೋಗೋದಿಲ್ಲ ರೀ.
ಓಕೆ ಅಮ್ಮ, ಓಕೆ, Thank you ಅಮ್ಮ, ನಮಸ್ಕಾರ.
ಹ್ಞೂ.
ಅದು ರೇಟ್ ಹೇಳಿದ್ರಿ ಸರ ಏಳ್ನೂರು ರೂಪಾಯಿ ಹೇಳ್ತೀವಿ.
ಮರ ಇದು
ಅದು ಮುನ್ನೂರು ರೂಪಾಯಿ ಜೋಡಿ ಹೇಳ್ತೀವಿ ರೀ. ಏಳ್ನೂರ ಎಂಬತ್ತು ಹಿಂಗೆಲ್ಲ ಕೊಡು.
ಇವ್ರ ಆಕಾರ ಇರ್ತಲ್ಲ ಅದು ಸಣ್ಣದು,
ಅದು ನೂರ ನಲ್ವತ್ತು ರೂಪಾಯಿ ಹೇಳ್ತೀವಿ ರೀ. ಅದು ನೂರ ಇಪ್ಪತ್ತು ರೂಪಾಯಿ ಹೇಳ್ತೀವಿ ರೀ.
ಅದು ಅದು
ಅದು ನೂರ ಮೂವತ್ತು ರೂಪಾಯಿ ಹೇಳ್ತೀವಿ ಸರ್.
ಇದು ಇದು ಏನಿದು?
ಇದು ಚಿಬ್ಲಿ ಸರ, ಇದು ಚಿಬ್ಲಿ ಸರ ಇದು.
ಹಾಂ, ಚಿಬ್ಲಿ.
ಹಾಂ ರೀ.
ಚಿಬ್ಲಿ ಅಂದರೆ?
ಅಂದ್ರೆ ಹೋಳ್ಗಿ ಹೋಳ್ಗಿ ಗೀಳ್ಗಿ ಮಾಡಿದ ಗುಡ್ಲೆ ಕೈ ಏನು ಸುಡೋದಿಲ್ಲಲ್ರಿ, ಇದ್ರಾಗ ತಕ್ಕಂತ ಸರ್.
ಹ್ಞೂ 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 ಕನಕ.
ಹಾಂ, ಇದು ಚಿಬ್ಲಿ ಇದು.
ಹಾಂ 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 ಇದು ರೊಟ್ಟಿ ಕೆರ್ಸಿ ಇದು ಎಷ್ಟು ಬೀಳುತ್ತೆ?
ಆಮೇಲೆ ಇದು ರೊಟ್ಟಿ ಕೇಸಿ ರೀ, ಇದು ರೊಟ್ಟಿ ಗಿಟ್ಟಿ ಹಾಕೋದ್ರಿ. ಹಾಂ, ಇದು ನಾವು ನೋಡ್ರಿ ಸರ ಹೇಳೋದು ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಹೇಳ್ತೀವಿ.
ಹಾಂ, ಕೊಡೋದ ಒಂದು ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ, ಇಷ್ಟ ಅಂತ ಏನಿಲ್ಲ, ಕಡಿಮೆ ಸರಿ ಸರಿಸಿ ಕೊಡ್ತೀರಿ, ಸರ್ ಕೊಡ್ತೀರಿ.
ನೂರು ನೂರು ರೂಪಾಯಿ ಕೊಡ್ತೀವಿ, ಎಂಬತ್ತು ತೊಂಬತ್ತು ರೂಪಾಯಿನೂ ಕೊಡ್ತೀವಿ. ಹತ್ತು ಹತ್ತು ರೂಪಾಯಿ ಮೇಲೆ ವ್ಯವಹಾರ. ಹಾಂ, ಎಷ್ಟು ಅಂತ ಏನಿಲ್ಲ ರೀ, ಹತ್ತು ರೂಪಾಯಿ. ಹಾಂ ಸ ಅನುಸರಿಸಿ ಕೊಡ್ತೀವಿ ರೀ, ಸರ್ದು ಕೊಡ್ತೀವಿ ರೀ.
ಓಕೆ ಓಕೆ, ಓಕೆ ಅಣ್ಣ, thank you. ವ್ಯಾಪಾರ ಮಾಡಿ ಕೆ ಜಿ ಅಂತಲ್ಲ ಅಣ್ಣ.
ಟಮಾಟಿ ಸರ.
ಏನು ನಿಮ್ಮ ಹೆಸರು?
ಛತ್ ಛತ್ರಪ್ಪ ರೀ, ಕುಷ್ಟಗಿ ರೀ.
ಹಾಂ, ಯಾವ ಊರು? ಕುಷ್ಟಗಿಯಿಂದ ಬಂದಿರಿ ಸಂತಿಗೆ.
ಹ್ಞೂ ಹ್ಞೂ ರೀ, ಹ್ಞೂ ರೀ ಸರ್.
ಇಲ್ಲಿ ಬಂದಿರಿ ಪ್ರತಿ ವರ್ಷ? ಪ್ರತಿ ವಾರ ಎಲ್ಲಿ ಮಾಡ್ತೀರಿ ಸಂತೆ?
ಪ್ರತಿ ವಾರ ಅಂಕಲ್ಕೋಟೆ ಹಿರೇವಂಕಲಕುಂಟೆ ಐತ್ರಿ.
ಹ್ಞೂ,
ಇವಾಗ ಜಾತ್ರೆ ಸಲ ವರ್ಷಕ್ಕೊಮ್ಮೆ ಇಲ್ಲಿ ಮಾಡ್ತಾರೆ ಸರ್.
ವರ್ಷಕ್ಕೊಮ್ಮೆ ಇಲ್ಲೇ ಪ್ರತಿ ವರ್ಷ ಬರ್ತೀರೇನ?
ಹೌದು ಸರ್, ಪ್ರತಿ ವರ್ಷ. ಹ್ಞೂ ಸರ್.
ಒಂದೇ ಒಂದು ಸರಿ ನಡೀತಲ್ಲ ಸಂತಿ ಇಲ್ಲಿ, ಏನು ಅನ್ಸುತ್ತ?
ಏ ಚಲೋ ಅನ್ಸುತ್ತೆ ಸರ್, ಜೋಡಿ ಮುಂದೆ ದೇವ್ರ ಚಲೋ ಅನ್ಸುತ್ತೆ, ಚಲೋ ಆಗತ್ತೆ ರೀ, ಚಲೋ ಆಗತ್ತೆ ರೀ.
ಹ್ಞೂ ಹಾಂ ಹಾಂ
ಈಗ ಈ ವಾರ ಅರ್ಧ ಮಂದಿ ಎಲ್ಲ ಅರ್ಧ ಇಲ್ಲ, ಹಿಂಗಾಗಿ ಕಮ್ಮಿ ಐತ್ರಿ ಗದ್ದಲ, ಸರಿ ಆಗಿಲ್ಲ ರೀ.
ಸರಿಯಾಗಿಲ್ಲ. ಹ್ಞೂ, ಏನೇನು ಮಾರಕ್ಕೆ ತೊಗೊಂಬಂದಿರಿ?
ಎಲ್ಲ ಒಂದು ಕಡೆ ಹಾಕಿದ್ರೆ ಚಲೋ ಆಗುತ್ತೆ ಸರ್. ಎಲ್ಲ ಐತಲ್ಲ ಸರ್, ಬದ್ನಿಕಾಯಿ, ಆಲೂಗಡ್ಡೆ, ಉಳ್ಳಾಗಡ್ಡೆ, ಟಮಾಟಿ, ಹೀರಿಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ ಎಲ್ಲ ಅದಾವ ಸರ್.
ಹ್ಞೂ, ಏನೇನು ಹಂಗೆ ರೇಟ್ ಏನೈತೆ ಹೇಳ್ರಿ.
ಎಲ್ಲ ಇಪ್ಪತ್ತು ರೂಪಾಯಿ ಹಾಕಲ್ಲ, ಹತ್ತು ರೂಪಾಯಿ ಐತಿ. ಬದ್ನಿಕಾಯಿ ಹತ್ತು ರೂಪಾಯಿ ಐತ್ರಿ, ಆಮೇಲೆ ಆಲೂಗಡ್ಡೆ ಹತ್ತು ರೂಪಾಯಿ, ಆ ಹೀರಿಕಾಯಿ ಇಪ್ಪತ್ತು ರೂಪಾಯಿ ಹಾಕಲ್ಲ, ಅರ್ಧ ಕೆ ಜಿ ಮೂವತ್ತು.
ಹ್ಞೂ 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 ನಿಮ್ಮ ಕೆಲಸ ಏನು ಬರೀ ಇದು ಅಷ್ಟ?
ಮೇ ಎಲ್ಲ ಕಾಯಿಪಲ್ಲೆ ಬರೀ ಅಷ್ಟೇ ರೀ, ಕಾಯಿಪಲ್ಲೆ ಇದೊಂದೇ ಕೆಲಸ ಕಾಯಿಪಲ್ಲೆ.
ಹಾಂ, ಕಾಯಿಪಲ್ಯ ಮಾರೋ ಕೆಲಸ. ಹ್ಞೂ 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 ಓಕೆ, thank you.
ಆಯ್ತು ಆಯ್ತು ಆಯ್ತು.
ನಮಸ್ಕಾರ ಯವ್ವ, ಆರಾಮಿದ್ದೀರಾ?
ನಮಸ್ಕಾರ ಸ್ವಾಮಿ. ಆರಾಮದೈತೆ ಅಂದೆ.
ಏನು ನಿಮ್ಮ ಹೆಸರು?
ಅನುಭವ ರೀ.
ಹನುಮಮ್ಮ.
ಹ್ಞೂ ರೀ.
ಏನೇನು ಮಾರ್ತೀವಿ ಅವ?
ಹೊಲ್ದಾನ ಕೆಲಸ ಸ್ವಾಮಿ.
ಅಲ್ಲ, ಏನೇನು ಮಾರ್ಲಿಕ್ಕೆ ಬಂದಿರಿ?
ಪಲ್ಯ ಮಾರಕ್ಕೆ ಬಂದೀವಿ ರೀ, ಮೆಂತ್ಯ ಪಲ್ಯ, ಕೊತ್ತಂಬರಿ.
ಹಾಂ,
ಮತ್ತೇನು ಪ್ರತಿ ವಾರ ಬೇಸ್ತಾರ ಅಲ್ಲಿ ಮಾರ್ತಾರೆ ರೀ.
ಎಲ್ಲಿಮ್ಮ?
ಇಲ್ಲೇ ಮಾರ್ತೀವಿ ರೀ ನಾವು. ಸುಮ್ಮನೆ ಸವಾಲಿಗೆ ಹಾಕಿ ಬರ್ತೀವಿ ರೀ.
ಸವಾಲಿಗೆ ಹಾಕಿ ಬಂದ್ಬಿಡ್ತೀರಿ.
ಸವಾಲಿಗೆ ಹಾಕಿ ಬಿಡ್ತೀವಿ ರೀ.
ಹಾಂ, ಏನೇನು ಮಾರಕತ್ತೀರಿ ಹೇಳ್ರಿ.
ಇವಾಗ ಅಷ್ಟೇ ಹೊಲ್ದಂದು ಒಂದು ಸ್ವಲ್ಪ ಮಾರಕತ್ತೀವಿ ರೀ ಅಲ್ರಿ, ಕೊತ್ತಂಬರಿ, ಪಾಲಕ, ಮೆಂತ್ಯ ಪಲ್ಯ ಏನ್ರಿ ರೀ.
ಹ್ಞೂ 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 ಹ್ಞೂ
ಉಳ್ಕಿ ದೊಡ್ಡ ರೈತರು ಮಾರಗಲ್ರಿ, ಅಲ್ಲಿ ಹಂಗೆ ಅಡ್ಡ ದುಡ್ಡು ಕೊಟ್ಟು ಬಂದ್ಬಿಡ್ತೀವಿ.
ಹ್ಞೂ ಹ್ಞೂ
ಅವರಿಗೆ ಮಾರೋರ್ಗೆ ಲಾಭ ರೀ, ನಮಗೇನು ರೈತ್ರಿಗೆ ಲಾಭ ಇಲ್ಲ.
ಹ್ಞೂ ರೈತರಿಗೇನು ಲಾಭ ಇಲ್ಲ.
ರೈತ್ರಿಗೆ ಲಾಭ ಇಲ್ಲ ರೀ.
ಹ್ಞೂ ಯವ್ವ, ಏನು ಹೇಳ್ತೀರಮ್ಮ ಅಜ್ಜನ ಬಗ್ಗೆ? ಏನು ಹೇಳ್ತೀರಿ ಮಾರುತಿಯಪ್ಪರ ಅಜ್ಜನ ಬಗ್ಗೆ?
ಏನು ಹೇಳ್ಬೇಕ್ರಿ ನಾನು?
ಏನು ತಿಳ್ಕೊಳ್ಳೋಣ ಅಂತ ಬಂದಿನಮ್ಮ, ಮತ್ತು ನೀವೇನು ಹೇಳ್ತೀರಿ?
ಬರಲ್ರಿ ಸರ.
ಹಾಂ ಹಾಂ ಮಾರುತಿ ಜಾತ್ರೆ ಬಂದಿರೇನಾ?
ಹ್ಞೂ ರೀ.
ಏನು ನಿಮ್ಮ ಹೆಸರು?
ಶಾಣಮ್ಮ ರೀ.
ಶರಣಮ್ಮ, ಆರಾಮದಿರಿ?
ಹ್ಞೂ ರೀ, ಆರಾಮದೀವಿ ನೋಡಿರಿ.
ಏನು ಹೇಳ್ತೀರವ್ವ ಮಾರುತಿ ಜಾತ್ರೆ ಜಾತ್ರೆ ಬಗ್ಗೆ ಏನು ಹೇಳ್ತೀರಿ?
ಏನು ಹೇಳ್ಬೇಕ್ರಿ ಸರ?
ಏನು ತಿಳ್ಕೊಳ್ಳೋಣ ಬಂದಿನವ, ಮತ್ತೆ ಕೇಳ್ರಿ.
ಅಜ್ಜಾರ್ದು ಚಂದ ಜಾತ್ರೆ ಒಳ್ಳೆ ರೀತಿಯಿಂದ ಆಗೈತೆ ರೀ.
ಹಾಂ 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 ಪ್ರತಿ ವರ್ಷ ಬರ್ತಿರ್ತೀರಿ ಜಾತ್ರೆಗೆ?
ಹ್ಞೂ, ಪ್ರತಿ ವರ್ಷ ಬರ್ತೀವಿ ಸರ.
ಹ್ಞೂ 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 ಓಕೆಮ್ಮ, thank you. ನಮಸ್ಕಾರ. ನಮಸ್ಕಾರ ಅಮ್ಮ, ಆರಾಮದೇವ?
ನಮಸ್ಕಾರ, ಆರಾಮದೀವಿ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ದ್ಯಾಮಮ್ಮ.
ದ್ಯಾಮಮ್ಮ.
ಹ್ಞೂ ಹ್ಞೂ ಜಾತ್ರೆಗೆ ಬಂದೀನಿ.
ಸಂತಿ ಬಂದಿರೇನ? ಹಾಂ, ಜಾತ್ರೆಗೆ ಬಂದಿರಿ.
ಹ್ಞೂ ಬುಡ್ಕುಟ್ಲಿಂದ ಬಂದೀವಿ.
ಯಾವ ಊರಿಂದ ಬಂದಿರಿ? ಹುಡ್ಕುಂಟಿಂದ. ಇವತ್ತು ಬಂದಿರೇನು ಜಾತ್ರೆಗೆ?
ಅಲ್ಲೇ ಎಂಟು ದಿನ ಆತಿಲ್ಲ, ಮನೆ ಅದಾವ ಬಂದೀವಿ.
ಎಲ್ಲರೂ ಬಂದಿರಿ. ಎಲ್ಲಿ ಇರ್ತೀರಿ?
ಹ್ಞೂ ನಾವು ಇಲ್ಲೇ ಇರ್ತೇವೆ ಊರಾಗ.
ಗುಡಿಯಾಗ ಇರ್ತೀರಿ?
ಹ್ಞೂ ಮನ್ಯಾಗ ಇರ್ತೀವಿ ನಾವು.
ಮನೆಗೆ. ಹಾಂ ಹಾಂ ಏನು ಅನ್ಸುತ್ತೆ ಇಲ್ಲಿ ನೋಡು, ವರ್ಷಕ್ಕೆ ಒಂದೇ ಸರಿ ಸಂತಿ ಮಾಡ್ತಾರಲ್ಲ, ಇದ್ರ ಬಗ್ಗೆ?
ಹ್ಞೂ ಹ್ಞೂ ಇಲ್ಲಿ ಅದಾನಲ್ಲ, ಮಕ್ಕಳು ಅದಾರಲ್ಲ ಇಲ್ಲಿ.
ಹಾಂ, ಸಂತಿಗೆ ಹಚ್ಚಾರನ ಬಜ್ಜಿ ಅಂಗಡಿ.
ಹಾಂ ಹಾಂ ಮನೆ ಅಂಗಡಿ ಐತಿ.
ಹಾಂ ಹಾಂ ಅದ ಏನು ನೋಡು, ವರ್ಷಕ್ಕೆ ಒಂದೇ ಸರಿ ಅಂತ ಸಂತಿಲಿ ಏನು ಅನ್ಸುತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀವಿ?
ಏನಪ್ಪ?
ಈ ಅಜ್ಜನ ಬಗ್ಗೆ ಏನು ಹೇಳ್ತೀವಿ ಹೇಳು ಹಂಗಾರೆ.
ಅಯ್ಯೋ, ನಾ ಏನು ಹೇಳಪ್ಪ, ನಮಗೆ ಗುರ್ತು ಗುರ್ತಾಗಂಗೆ ಹಂಗಲ್ಲ, ನಮಗೆ ಗುರ್ತಾಗಂಗಿಲ್ಲ ಏನು.
ಮತ್ತೆ ಏನಿಲ್ಲ ನಾ ಅಜ್ಜಂದು ಏನು ಪವಾಡ ಇಲ್ಲ? ಹಾಂ, ಅಜ್ಜ ಹಾಂ
ಸುಮ್ಮನೆ ಕೈ ಮುಗಿದ್ವನ, ಯಪ್ಪ ನೀನು ಅಂದ್ವನ, ಹೋದ್ವನ.
ಎಲ್ಲ ನಿಂದ. ಹ್ಞೂ, ಏನು ಬೇಡಿದ್ರಿ ಅಜ್ಜಗ?
ಹಾಂ ಆತಂದ ಏನು ಸುಖ ಕೊಡಪ್ಪ ನಮಗೆ, ಗಾರ್ಡನ್ ಒಯ್ಯಪ್ಪ ಅಂತು.
ಯಾಕ ಇರ್ಬೇಕು ಬೇ, ನೀವು ಏನಾಯ್ತು?
ಅಲ್ಲ ಇರ್ತವೆ ಮತ್ತು ಅದು ಬಗಾನ ಸ್ವಚ್ಛ ಮಕ್ಕಳು ನೋಡಲಿಲ್ಲ ಅಂದ್ರೆ ಹೆಂಗೆ ಮಾಡ್ತೀವಿ ಮತ್ತೆ?
ಹ್ಞೂ ಹ್ಞೂ ಹ್ಞೂ
ಅದನ್ನ ಬೇಡ್ಕೊಂತೀವಿ ನಾವು, ಏನು ಬೇಡ್ಕೊಂಬಲ್ಲ.
ನೋಡ್ತಾರ ನೋಡ್ತಾರ ನೋಡ್ತಾರ, ಯಾಕೆ ಇದನ್ನ ಮಾಡ್ತೀವಿ ನೋಡ, ಇಷ್ಟು ನಗ್ನಗ್ತಾ ಇರೋ, ಆರಾಮಾಗಿರೋ ಅಷ್ಟೇ.
ಹಾಂ ಅಲ್ಲ ಆರಾಮಾಗಿ ಇರ್ತವೆ.
ಹಾಂ ಹ್ಞೂ ಹ್ಞೂ
ಆರಾಮಾಗಿ ಆರಾಮಾಗೇ ಒಯ್ಯಪ್ಪ ಅಂತ ಹ್ಞೂ ಹಾಂ ಹಾಂ.
ಜಲ್ದಿ ಮುಟ್ ಕೊಡಪ್ಪ ಅಂತಾನ. ಆರಾಮಾಗಿ, ಹಾಂ ಅಷ್ಟ ಆರಾಮಾಗಿರ್ರಿ. ಓಕೆ, ನಮಸ್ಕಾರ ಅಜ್ಜ.
ನಮಸ್ಕಾರ ಸರ್, ಆರಾಮದೀವಿ ರೀ.
ಆರಾಮದಿರಿ? ಏನು ನಿಮ್ಮ ಹೆಸರು?
ಸಗರಪ್ಪ ರೀ.
ಹ್ಞೂ, ಸಂತಿ ಬಂದಿರೇನಾ?
ಸಂತ್ಯಾಗ ಬಂದೀವಿ, ಅಜ್ಜಗೆ ಬಂದೀವಪ್ಪ.
ಹಾಂ, ಅಜ್ಜ ಬಂದಿರಾ? ಇಲ್ಲಿ ವರ್ಷಕ್ಕೆ ಒಂದ್ಸರಿ ಸಂತೆ ನಡೀತೆ ಅಂತಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು ರೀ. ಹಾಂ, ಸಂತೆ ನಡೀತಿ, ವರ್ಷಕ್ಕೆ ಒಂದು ಸಲ ಸಂತೆ ನಡಿತೈತಿ.
ಹಾಂ ಹಾಂ
ಜಾತ್ರೆ ಆದಮೇಲೆ ಅಮಾವಾಸ್ಯೆ ಒಳಗೆ ಬೆಸ್ತಾರ ಬಂದ್ರೆ ಸಂತೆ ಮಾತ್ರ ಇಲ್ಲಿ ಮಾಡೋಕೆ ಅಲವ್ ಐತಿ.
ಹ್ಞೂ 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 ಒಂದು ಒಂದೇ ದಿನ, ಪ್ರತಿ ವಾರ ನಡೆಯಲ್ಲ, ಹಿರೇವಂಕಲಕುಂಟಕ್ಕೆ ಹೋಗ್ಬೇಕು.
ಹ್ಞೂ, ಅಜ್ಜಂದು ಒಂದೇ ದಿನ. ಇಲ್ಲ ಇಲ್ಲ ಇಲ್ಲ, ವೀರವಂಗ್ಲ ಕುಂಟ್ಯಾಗ ಇಲ್ಲಿ. ಅದಕ್ಕಾಗಿ ಊಟ ಈ ನೀರು ಎಲ್ಲ ಇವತ್ತು ಬಂದ ಜನರಿಗೆ ಭಕ್ತರಿಗೆ ಊಟನೂ ಇರ್ತೈತಿ.
ಹ್ಞೂ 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 ಹ್ಞೂ
ಅವರು ಸಂತೆ ಮಾಡಿ ಆದೊಟ್ಟು ಏಟನ್ನ ಸೇವೆ ಮಾಡಿ ಅಜ್ಜಗಿಟ್ಟು ಕಾಣಿಕೆ ಹಾಕಿ ಹೋಗ್ತಾರೆ.
ಹ್ಞೂ ಸೇವೆ ಮಾಡಿ ಹೋಗ್ತಾರೆ. ಹಾಂ, ಈ ಅಜ್ಜನ ಬಗ್ಗೆ ಏನು ಹೇಳ್ತೀಯಪ್ಪ?
ಅವ್ರು ಹಿರಿಯರು ಪೂಜಾರಿಯರು ಮಾಡ್ಯಾರ ಪವಾಡ, ಚಲೋತೆ ನಡ್ದಾವ, ಆಗಂದು ಆಗ್ಯಾವ ಏನಪ್ಪ,
ಹ್ಞೂ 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 ಎಲ್ಲ ಆತ ಹೇಳಿದ ಹೇಳಿಕೆ ಎಲ್ಲ ಒಳ್ಳೆಯವಾಗ್ಯಾವ.
ಎಲ್ಲ ಎಲ್ಲವೂ ಆಗ್ಯಾವ.
ಹ್ಞೂ
ಹ್ಞೂ, ಯಾರು ಹೇಳ್ಯಾರ ಆ ಪರಮಾತ್ಮ.
ಯಾವೂರಿಂದ ಬಂದಿರಿ ಅಜ್ಜ ನೀವರು?
ನಾವು ಕನಕಗಿರಿ ಹತ್ರ ಸಿರಿವಾರ ನಮ್ಮದು.
ಅಲ್ಲಿಂದ ಬಂದಿರಿ.
ಹೌದು,
ಓಕೆ ಅಜ್ಜ, ಜಾತ್ರೆ ಆಯ್ತು ರೀ.
ಜಾತ್ರೆ ಆಯ್ತು.